Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸೋಣ. ದೇವರು ಮಾಡಿರುವಂಥ ಉಪಕಾರಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಬಲಿಯನ್ನು ಸಮರ್ಪಿಸೋಣ. ಇನ್ನೊಂದು ದಿನವನ್ನು ಅವಕಾಶವಾಗಿ ಕೊಟ್ಟಂಥ ದೇವರಿಗೆ ನಾವು ಸ್ತೋತ್ರವನ್ನು ಸಲ್ಲಿಸೋಣ. ಈ ವಾಕ್ಯದ ಆಧಾರದ ಮೇಲೆ ನಾವು ಈ ದಿನದ ವಾಗ್ದಾನವನ್ನು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ ಅದರ 4ನೇ ವಚನವು ಈ ರೀತಿಯಾಗಿ ಹೇಳುತ್ತೆ: ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನೂ ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು, ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಈ ವಾಗ್ದಾನಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸೋಣವ. ನಾವು ಅನೇಕ ಬಾರಿ ಅಂದುಕೊಳ್ತೇವೆ, ನಮ್ಮನ್ನು ಪ್ರೀತಿಸುವವರು ಯಾರು? ಈ ಲೋಕದಲ್ಲಿ ಎಲ್ಲರೂ ಒಂದಲ್ಲ ಒಂದು ಪ್ರೀತಿಗಾಗಿ ತವಕ ಪಡ್ತಾ ಇದ್ದಾರೆ. ಯಾರಾದರೂ ಒಬ್ಬರು ನನ್ನನ್ನು ಪ್ರೀತಿಸಿದರೆ ಸಾಕು ಎನ್ನುವಂಥ ಸ್ಥಿತಿಯಲ್ಲಿದ್ದಾರೆ ಅಲ್ವಾ ಪ್ರಿಯರೇ? ಆದರೆ ದೇವರು ಹೇಳ್ತಾ ಇದ್ದಾರೆ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು. ನಾವು ಯಾವ ಉಪಯೋಗಕ್ಕೆ ಬಾರದವರು ಎಂಬುದಾಗಿ ಅನೇಕ ಬಾರಿ ಅಂದುಕೊಳ್ತಾ ಇದ್ದೀವಿ. ಒಂದು ವೇಳೆ ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಆ ರೀತಿಯಾದಂಥ ಹೋರಾಟ ಇದೆಯಾ? ಮುಂಜಾನೆ ಸಮಯದಲ್ಲಿ ದೇವರು ಮಾತನಾಡ್ತಾ ಇದ್ದಾರೆ, ನೀನು ನನ್ನ ಪ್ರಿಯನು ಎಂಬುದಾಗಿ, ನೀನು ನನಗೆ ಮಾನ್ಯನು ಎಂಬುದಾಗಿ, ಅಮೂಲ್ಯನು ಎಂಬುದಾಗಿ. ದೇವರು ನಮ್ಮ ಪ್ರೀತಿಯನ್ನು ನಿರೀಕ್ಷೆ ಮಾಡ್ತಾ ಇಲ್ಲ, ಬದಲಾಗಿ ಅವರ ಪ್ರೀತಿಯನ್ನು ನಮಗೆ ಧಾರಾಳವಾಗಿ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಅವರು ನಮ್ಮನ್ನು ಪ್ರೀತಿಸಿದ್ದಾರೆ ಅಂದರೆ, ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಡುವಷ್ಟರ ಮಟ್ಟಿಗೆ ಪ್ರೀತಿ ಮಾಡಿದ್ದಾರೆ ಪ್ರಿಯರೇ. ಹಾಗಾಗಿ ಪ್ರಾಣ ಕೊಡೋದಕ್ಕಿಂತ ಹೆಚ್ಚಿನದಾದಂಥ ಪ್ರೀತಿ ಬೇರೆ ಯಾವುದಿಲ್ಲ ಎಂಬುದಾಗಿ ನಾವು ಗುರುತಿಸಿ, ಆತನು ನಮಗೋಸ್ಕರ ಪ್ರಾಣವೇ ಕೊಟ್ಟ ಮೇಲೆ ಎಲ್ಲವನ್ನ ಕೊಡಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿದು ನಾವು ಕೂಡ ಆತನಿಗೆ ಪ್ರಿಯರಾಗಿ ಬಾಳೋಣವ. ಒಂದು ವೇಳೆ ಮುಂಜಾನೆ ಸಮಯದಲ್ಲಿ ಇಕ್ಕಟ್ಟಿನಲ್ಲಿರುವುದಾದರೆ, ಒಂದು ವೇಳೆ ಮುಂಜಾನೆ ಸಮಯದಲ್ಲಿ ದುಃಖದಲ್ಲಿರುವುದಾದರೆ ಈ ವಾಗ್ದಾನವನ್ನು ನೆನೆಸಿಕೊಳ್ಳ್ರಿ. ಅಷ್ಟು ಮಾತ್ರವಲ್ಲ, ನಾನು ನಿನಗೆ ಬದಲಾಗಿ ಮನುಷ್ಯರನ್ನು, ನಿನ್ನ ಪ್ರಾಣಕ್ಕೆ ಬದಲಾಗಿ ಜನಾಂಗಗಳನ್ನು ಕೊಡುವೆನು ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಇಡೀ ಜನಾಂಗವನ್ನೇ ಕೊಡ್ತಾರಂತೆ. ನಮ್ಮ ಪ್ರಾಣಕ್ಕೆ ಬದಲಾಗಿ ಇಡೀ ಜನಾಂಗಗಳನ್ನು, ನನಗೆ ಬದಲಾಗಿ ಮನುಷ್ಯರನ್ನು ಕೊಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಈ ವಾಗ್ದಾನಕ್ಕೋಸ್ಕರವಾಗಿ ನಾವು ದೇವರಿಗೆ ಸ್ತೋತ್ರ ಕೊಡೋಣ. ದೇವರು ನಾವು ಕೇಳಿಕೊಂಡ್ರೆ ಅನ್ಯ ಜನಾಂಗಗಳನ್ನು ನಮ್ಮ ಅಧೀನಕ್ಕೆ ಕೊಡ್ತೇನೆ ಎಂಬುದಾಗಿ ಕೀರ್ತನೆ 2ರಲ್ಲಿ ಕೂಡ ವಾಗ್ದಾನ ಮಾಡಿದ್ದಾರೆ ಪ್ರಿಯರೇ. ಹಾಗಾಗಿ ನಮಗೇನು ಅವಶ್ಯಕತೆ ಇದೆ ಅದನ್ನು ಪೂರೈಸಬಲ್ಲ ಆತನು ನನ್ನ ದೇವರು. ಆದರೆ ದೇವರಿಗೆ ನಾವು ಪ್ರಿಯರಾಗಿ ಬಾಳುವಂಥದ್ದು ನನ್ನ ಮತ್ತು ನಿಮ್ಮ ಕರ್ತವ್ಯವಾಗಿದೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣವ. ದೇವರೇ, ಕೊಟ್ಟಂಥ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ಅಪ್ಪ, ನೀವು ನಮ್ಮನ್ನು ಅಮೂಲ್ಯರೆಂಬುದಾಗಿ, ಮಾನ್ಯರು ಎಂಬುದಾಗಿ, ಪ್ರಿಯರು ಎಂಬುದಾಗಿ ಕರೆದಂಥ ಕೃಪೆಗಾಗಿ ನಿಮಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ನಿನ್ನ ಪ್ರೀತಿಯನ್ನು ಇಡೀ ದಿನ ನೆನೆಸಿಕೊಂಡು ಕರ್ತನೆ, ಅಪ್ಪ, ನಿನ್ನ ಪ್ರೀತಿಯಲ್ಲೇ ಮುಳುಗಲಿಕ್ಕೆ ಕರ್ತನೆ ನಮಗೆ ಕೃಪೆಯನ್ನು ಕೊಡ್ರಿ ಸ್ವಾಮಿ. ಏಸಪ್ಪ, ಅಪ್ಪ ಕರ್ತನೆ, ನಿನ್ನ ವಾಗ್ದಾನಕ್ಕಾಗಿ ನಾವು ನಿನಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಮರ್ಪಿಸುವವರಾಗಿದ್ದೇವೆ ಸ್ವಾಮಿ. ಅಪ್ಪ, ಅಪ್ಪ ಕರ್ತನೆ, ಈ ದಿನವಿಡೀ ಕರ್ತನೆ ಆಶೀರ್ವಾದವಾಗಿ ನಡೆಸ್ರಿ, ನಿನ್ನ ಚಿತ್ತಾನುಸಾರವಾಗಿ ನಡೆಸ್ರಿ ಅಪ್ಪ. ನಿನ್ನನ್ನು ಬಿಟ್ಟು ಎಡಕ್ಕೂ ಬಲಕ್ಕೂ ತಿರುಗಿ ಹೋಗದಂತೆ, ನಿನ್ನನ್ನು ಬಿಟ್ಟು ಲೋಕಕ್ಕೂ ಪಾಪಕ್ಕೂ ಬೀಳದಂತೆ ಸ್ವಾಮಿ, ನಿನ್ನ ಚಿತ್ತವಿಲ್ಲದ ಕಾರ್ಯಗಳನ್ನು ನಾವು ಮಾಡದಂತೆ ಕರ್ತನೆ ಸಪ್ಪ, ನಿನಗೆ ವಿಧೇಯರಾಗಿ ಜೀವಿಸುವಂತೆ ಕೃಪೆಯನ್ನು ಅನುಗ್ರಹಿಸಿರಿ. ಹೌದು ಸ್ವಾಮಿ, ನೀನು ಪ್ರಾಣಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸಿದೆ, ನಿನ್ನ ಪ್ರಾಣವನ್ನೇ ತೊರೆದು ನಮ್ಮನ್ನು ಪ್ರೀತಿಸಿದೆ ಅಪ್ಪ. ನಾವುಗಳು ಕೂಡ ಕರ್ತನೆ ನಿನ್ನನ್ನು ಯಥಾರ್ಥರಾಗಿ ಪ್ರೀತಿಸಲಿಕ್ಕೆ ಕೃಪೆಯನ್ನು ಕೊಡ್ರಿ. ಪ್ರಾರ್ಥನೆ ಕೇಳಿದಿರಿ ಅಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise the Lord. ಎಲ್ಲರಿಗೂ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.